ರಾಜ್ಯ ರಾಜಕಾರಣದ ಸುದ್ದಿಗಳೇ ಇನ್ನೂ ಸುಮಾರಿದ್ದಾವೆ. ಅದಾದ ನಂತರ ಅಯೋಧ್ಯೆಯ ಭವ್ಯ ರಾಮ ಮಂದಿರದ ಶಿಖರದ ಮೇಲೆ ಧ್ವಜಾರೋಹಣ, ಧರ್ಮಧ್ವಜ ಸ್ಥಾಪನೆಯಾದ ಸುದ್ದಿ ಹೇಳಬೇಕಾಗಿದೆ ನಮಗೆ. ಕೆ ಎನ್ ರಾಜಣ್ಣ ಅವರು ಎಕ್ಸ್ಕ್ಲೂಸಿವ್ ಆಗಿ Asianet Suvarna News ಜೊತೆ ಮಾತಾಡಿದ್ರು. ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ಮಾತಾಡಿಸಿದ್ರು. ಅವ್ರು ಹೇಳಿದ್ರು, ಸಿದ್ದರಾಮಯ್ಯನೇ ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಮುಖ್ಯಮಂತ್ರಿ. ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಆಗುವ ಆಸೆ ಇದ್ದರೆ ಡಿಸಾಲ್ವ್ ಮಾಡಲಿ, ವಿಧಾನಸಭೆಯನ್ನು ವಿಸರ್ಜನೆ ಮಾಡಿ ಚುನಾವಣೆಗೆ ಹೋಗೋಣ, ಪೂರ್ತಿ ಬಹುಮತ ಪಡ್ಕೊಂಡು ಬಂದು ಅವರು ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿದ್ರು. Big statement it is. ಉಳಿದಂತೆ ಜಮೀರ್ ಅಹಮದ್ ಖಾನ್ ಅವರು ಮಾತಾಡ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ, D K Shivakumar C M ಆಗಬೇಕು ಅಂತ ನಮಗೂ ಆಸೆ ಇದೆ, ಆದರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕಾಗಲಿ ಅಂತ. ಬಸವರಾಜ ರಾಯರೆಡ್ಡಿ ಅವರು, ಡಿ ಕೆ ಶಿವಕುಮಾರ್ಗಿಂತ ಮೊದಲೇ ನಾನೇ ಮೊದಲು ನಾನು ಶಾಸಕನಾದವನು ಅಂತ. ಕೆ ವೆಂಕಟೇಶ್ ಮಾತಾಡಿದ್ದಾರೆ, ಇನ್ನೊಬ್ಬ ಸಚಿವರು, ಯಾರನ್ನಾದರೂ ಮಾಡಿ ಆದಷ್ಟು ಬೇಗ ಈ ಗೊಂದಲ ಬಗೆಹರಿಸಿ ಅಂತ ಲಕ್ಷ್ಮಣ ಸವದಿ ಅವರು ಮಾತಾಡಿದ್ದಾರೆ. ರಾಜಕಾರಣದಲ್ಲಿ ಯಾರನ್ನು ಸನ್ಯಾಸಿಗಳನ್ನು ಕಂಡಿದ್ದೀರಾ ಅಂತ ಕೇಳಿಸ್ಕೊಳ್ಳಿ.
ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ನಾವು ಹೈಕಮಾಂಡ್ ಗೆರೆ ಹಾಕಿದ್ದು ನಾವೆಲ್ಲ ಗೆರೆ ದಾಟಲ್ಲ. ನಾನು ಭಾಳ ಸತಿ ಹೇಳಿದ್ದೀನಿ, ನಾನು ಇಪ್ಪತ್ತೆಂಟುವರೆಗೂ ಕುಮಾರ್ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಿದ್ದಾರೆ, ಮುಖ್ಯಮಂತ್ರಿ ಕುರ್ಚಿ ಇಲ್ಲ. ಸಿದ್ದರಾಮಯ್ಯ ಆದಮೇಲೆ ಡಿ ಕೆ ಶಿವಕುಮಾರ್ ಆಗ್ಬೇಕಂತ ನಾನು ಅನುಭವಿಸ್ತೀನಿ. ನಮ್ಮಲ್ಲಿ ನಮ್ಮಲ್ಲಿ ನಾವೆಲ್ಲ ನಾವು ಒಂದೇ ಟೀಮ್, ಹೈಕಮಾಂಡ್ ಟೀಮ್ ನಾವೆಲ್ಲ. ಈಗ ಎಲ್ಲ ಎಮ್ ಎಲ್ ಎಗಳು ದಿಲ್ಲಿಗೆ ಹೋಗೋ ಕಾರಣ ಅಂದರೆ, ಈಗ ರೀಶಫಲ್ ಎಲ್ಲೋ ಒಂದು ಕಡೆ ಹೈಕಮಾಂಡಲ್ಲಿ ರೀಶಫಲ್ ಮಾಡ್ತಾರಂತ ಒಂದು ಸುದ್ದಿ ಇದೆ. ಆ ಕಾರಣಕ್ಕೆ ನಾವು ಮಂತ್ರಿ ಆಗಬೇಕಂತ ಮಂತ್ರಿ ಸ್ಥಾನ ಕೆಳಕ್ಕೆ ಹೋಗಿರೋದು. ಎಲ್ಲರಿಗೂ ಒಂದು ಮಂತ್ರಿ ಆಗಬೇಕಂತ ಎಲ್ಲರಿಗೂ ಆಸೆ ಇರ್ತದೆ.
ಶಿವಕುಮಾರ್ ಅಷ್ಟು ಕೆಳಮಟ್ಟಕ್ಕೆ ಇದು ಅಲ್ಲ. ಶಿವಕುಮಾರ್ ಭೇಟಿಯಾಗಿ ಹೋಗಿರ್ಬೋದು, ಕಟ್ಟಸಿ ತಪ್ಪೇನಿದೆ, ಕಟ್ಸಿಯಾಗಿ ಭೇಟಿ ಹಾಕಿ ಹೋದರೆ. ಅವರೇ ಹೇಳ್ಬಿಟ್ಟಿದ್ದಾರೆ ಏನಂತ, ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಅಂದಾಗ ಆಲ್ the best ಅಂತ ಹೇಳಿದ್ದಾರೆ. ಇರ್ಬೋದು, ಆಸೆ ಆಕಾಂಕ್ಷೆಗಳು ಇರಲ್ಲ ಅಂತ ನಾನು ಹೇಳಲ್ಲ. ಈಗ ನನಗಿಲ್ವಾ? ನಾನು ಅವ್ರಿಗಿಂತ ಮೊದಲೇ ಎಮ್ ಎಲ್ ಎ ಆಗಿದ್ದೇನೆ. ಏನಾದ್ರರ್ಥ ನಾವೇನು ಲೆಕ್ಕಕ್ಕೆ ಇಲ್ವಾ? ಈ ಸಿದ್ದರಾಮಯ್ಯ ಇಲ್ಲ ಅಂದ್ರೆ ನಾನು ಇದ್ದೀನಿ, ಪರಮೇಶ್ವರ್ ಇದ್ದಾರೆ, ಜಾರಕಿಹೊಳಿ ಇದ್ದಾರೆ, ಎಂ ಬಿ ಪಾಟೀಲ್ ಇದ್ದಾರೆ, ಹಿಂಗೆ ಒಂದು ದೊಡ್ಡ ಲಿಸ್ಟ್ ಇದೆ. ಎಲ್ಲರೂ ಆಗ್ಬೇಕಂತಿರ್ತದೆ. ನಮ್ಮ ಹೈಕಮಾಂಡ್ ವೀಕ್ ಇಲ್ಲ. ಅವರು ಇದು ಏನೋ ನಾಲ್ಕು ಮಂದಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಈಗಾಗಲೇ definitely our party high command will take appropriate decision. It is not easy. Siddaramaiah ಬದಲಾವಣೆ ಮಾಡಿಬಿಡ್ತಾರೆ ಅನ್ನೋದು ಸುಲಭದ ಕೆಲಸ ಅಲ್ಲ.
ನಾವು ಹೇಳಿದ್ವಿ ಗೊಂದಲ ನಿವಾರಣೆ ಮಾಡಿ, ಯಾರಾದರೂ ಆಗಿರಲಿ ಗೊಂದಲ ನಿವಾರಣೆ ಮಾಡಿ ಅಂತ ಹೇಳಿದ್ವಿ. ಅದೇನು ಮಾಡಿ ಹೈಕಮಾಂಡ್ ಏನು ಮಾಡಿದ ಕೆಲ ನಾವೆಲ್ಲ ಭದ್ರ ಆಯ್ತೀವಿ. ಮುಖ್ಯಮಂತ್ರಿಗಳು ಅದನ್ನ ಹೇಳ್ತಾ ಇದ್ದಾರಲ್ವಾ, ಹೈಕಮಾಂಡ್ ತೀರ್ಮಾನ ಆಗಿದ್ದಾಗ ನಾವೆಲ್ಲ ಒಪ್ಕೋತೀವಿ ಅಂತ. ನಾವು ಅದಕ್ಕೇನೆ ನಾವು ನಮ್ಮ ಎ I C C ಅಧ್ಯಕ್ಷರನ್ನ ಹೇಳಿದ್ದು, ಇದಕ್ಕೆ ಒಂದು ತೆರೆ ಎಳೀರಿ ಅಂತ ಹೇಳಿದ್ದೀವಿ.
ಉಪಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಆ ತೀರ್ಮಾನಕ್ಕೆ ನಾವು ಬದ್ಧ ಅಂತ ಹೇಳಿದ್ದಾರೆ. ಇನ್ನು ಹೈಕಮಾಂಡ್ ತೀರ್ಮಾನ ಕೊಡಬೇಕಷ್ಟೆ. ಸಹಜವಾಗಿ ಹೋಗ್ತಾರೆ, ಯಾರ್ಯಾರು ಕೆಲವೊಬ್ಬರು ಮಂತ್ರಿಗಳಾಗಬೇಕು ಅಂತಕ್ಕಂಥ ಅಪೇಕ್ಷೆಗಳಿರ್ತಾರೆ, ಅದ್ರಗೋಸ್ಕರನೂ ಹೋಗಿರ್ತಾರೆ. ಬಟ್ ಯಾಕೆ ಹೋಗಿದ್ದಾರೆ ಅನ್ನೋದು ನಮಗೆ ಹೇಳೋದು ಸ್ವಲ್ಪ ಕಷ್ಟ ಅಲ್ಲ. ನಾನು ಯಾರ ಜೊತೆಗೇನೂ ಚರ್ಚೆ ಮಾಡೇ ಇಲ್ಲ. ನಾನು ಯಾರು ಪರ ವಿರೋಧ ಅಂತಲೇ ಇಲ್ಲ. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ ಅಷ್ಟೇ. ಬೆಳಗ ಬೆಳಗಾವಿ ಅಧಿವೇಶನ ಆದಮೇಲೆ ಎಲ್ಲದಕ್ಕೂ ಒಂದು ಇತಿಶ್ರೀ ಆಗ್ಬೋದು ಅಂತ ನಮ್ಮದು ನಿರೀಕ್ಷೆ. ನಾನೇನು ಸನ್ಯಾಸಿನ? ರಾಜಕಾರಣಿಗಳು ಯಾರಾದರೂ ಇವತ್ತಿನ ದಿನಮಾನದಲ್ಲಿ ಕಂಡಿದ್ದೀರಾ? ಅವತ್ತೊಂದು ಕಾಲ ಇತ್ತದು, ಏ ನಮಗೆ ವಯಸ್ಸಾಗಿದೆ ಬೇಡಪ್ಪ ಬೇರೆಯವ್ರಿಗೆ ಮಾಡ್ರಿ ಅನ್ನುವಂಥ ಒಂದು ಕಾಲ ನಾವು ಕೇಳಿದ್ದೀವಿ. ಗ್ರಾಮ ಪಂಚಾಯತಿ ಅಧ್ಯಕ್ಷನೇ ಇದು ಬೇಡಪ್ಪ ಅನ್ನುವಂಥ ಸ್ಥಿತಿ ಒಳಗಿಲ್ಲ ಅಂದಾಗ ಬೇರೆ ಯಾವುದು ಆಗುತ್ತೆ?
ಲಕ್ಷ್ಮಣ ಸವದಿಯವರು ಡಿ ಕೆ ಶಿವಕುಮಾರ್ ಟೀಮು, ನೆನಪಿರಲಿ. ಅದು ಬೆಳಗಾವಿ ಇಂಟರ್ನಲ್ ಪಾಲಿಟಿಕ್ಸ್ ವಿಷಯ. ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಲಕ್ಷ್ಮಣ್ ಸವದಿ, ಆ ಪಾಲಿಟಿಕ್ಸ್ ವಿಷಯ ಅದು. ಇನ್ನೊಂದು ಕಡೆ ನಮ್ಮ ಸಕ್ಕರೆ ಸಚಿವ ಶಿವಾನಂದ ಪಾಟೀಲರದ್ದು ಆಶ್ಚರ್ಯಕರ ಹೇಳಿಕೆ. ನೆನಪಿರಲಿ, ಒಂದರ ನಂತರ ಒಂದರಂತೆ ತಂಡಗಳು, ಶಾಸಕರ ತಂಡಗಳು ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಒತ್ತಡ ಹೇರುವುದಕ್ಕೆ ದೆಹಲಿಗೆ ಹೋಗ್ತಾ ಇದ್ದಾಗ ಶಿವಾನಂದ ಪಾಟೀಲರು ದೆಹಲಿಯಲ್ಲಿದ್ದರು. ಅವತ್ತು ನಾವು ಹೇಳಿರಲಿಲ್ಲ ಡಿ ಕೆ ಶಿವಕುಮಾರ್ ಪರವಾಗಿ ಒತ್ತಡ ಹಾಕೋದಕ್ಕೆ ಹೋದರು, ಅದು ಇದು ಏನೇ ಹೇಳಿರಲಿಲ್ಲ, ಇಲಾಖೆಯ ಕೆಲಸಕ್ಕೇನೋ ಹೋಗಿದ್ರು ಅಂತ ಅನ್ಕೊಳ್ಳೋಣ. ಅವರು ಎ I C C ಅಧ್ಯಕ್ಷರನ್ನು ಭೇಟಿಯಾಗಿದ್ದರು ದೆಹಲಿಯಲ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಭೇಟಿಯಾಗಿದ್ದರು. ಇವತ್ತು ಈ ಸನ್ನಿವೇಶದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಬಂದು ಸಿ ಎಂ ಆಗೋದು ಒಳ್ಳೆಯದು ಅಂದ್ಬಿಟ್ರು. ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಬಂದು ಸಿ ಎಂ ಆಗೋದು ಒಳ್ಳೆಯದು. ಹಿಂದೆ ಒಂದು ಸಲ ಖರ್ಗೆ ಅವರ ವಿಷಯದಲ್ಲಿ ನಾನೇನೋ ತಪ್ಪು ಹೆತ್ ತಪ್ಪು ಮಾಡಿದ್ದೀನಿ ನಾನು ಅಂತ, ಒಂದು ಕಾಲದಲ್ಲಿ ನಾನೇ ತಪ್ಪು ಮಾಡಿದ್ದೀನಿ, ತಪ್ಪು ಮಾಡಿದ್ದೀನಿ ಒಪ್ಕೊಳ್ತೀನಿ, ಅವ್ರು ಬಂದು ಸಿ ಎಂ ಆಗೋದು ಒಳ್ಳೆಯದು ಅಂತ. ಅದಕ್ಕೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರ ವಾಗ್ದಾಳಿ, ಯಾವ ಕಾರಣಕ್ಕೂ ಸಿದ್ದರಾಮಯ್ಯನವರು ಒಬ್ಬ ದಲಿತನನ್ನು ಮುಖ್ಯಮಂತ್ರಿ ಆಗೋದಕ್ಕೆ ಬಿಡೋದಿಲ್ಲ ಅಂತ. ಕೇಳಿಸ್ಕೊಳ್ಳಿ ಒಮ್ಮೆ.
ಆ ವಿಚಾರದಲ್ಲಿ ನೋಡಿ, ಅವ್ರ ಪಕ್ಷದ ವರಿಷ್ಠರು ಅವ್ರು ಆದರೆ ನಾವು ಸಂತೋಷ ಪಡ್ತೀವಿ, ಅದರಲ್ಲಿ ಎರಡು ಮಾತೇ ಇಲ್ಲ. ಅವ್ರು ನಮ್ಮ ಪಕ್ಷದ ವರಿಷ್ಠರು, ಅವ್ರು ಯಾವಾಗೂ ಆಗಬೇಕಾಗಿತ್ತು. ಆ ಸಂದರ್ಭದೊಳಗೆ ನಾನು ಒಂದು ತಪ್ಪು ಮಾಡಿನ ನೀನು ನಿಮ್ಮ ಎದುರಿಗೆ ಹೇಳಿದ್ದೀನಿ. ಡಿ ಕೆ ಶಿವಕುಮಾರ್ ಅವರು ಇದ್ದಾರೆ, ಪರಮೇಶ್ವರ್ ಅವರು ಇದ್ದಾರೆ, ಅವರೆಲ್ಲ ಸೀನಿಯರ್ ಮೋಸ್ಟ್ ಜನ, ಅವ್ರ ಪಕ್ಷ ಕಟ್ಟಿದವರು ಇದ್ದಾರೆ. ಅವ್ರು ಯಾರೇ ಆಗಲಿ ಆಗ್ತೀನಂದ್ರೆ ಅವ್ರದ್ದು ತಪ್ಪಿಲ್ಲ, ಅವ್ರ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಸ್ಪಷ್ಟವಾಗಿ ಹೇಳಿದ್ದೀನಿ, ಇದು ಪಕ್ಷದ ವರಿಷ್ಠರಿಗೆ ಬಿಟ್ಟಿರೋ ವಿಚಾರ. ಪಕ್ಷದ ವರಿಷ್ಠರು ಏನು ನಿರ್ಣಯ ಮಾಡ್ತಾರೆ ಎಲ್ಲರೂ ತಲೆಬಾಗ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಹೇಳ್ಯಾರೆ, ಡಿ ಸಿ ಎಮ್ ಹೇಳಿದ್ದಾರೆ, ನಾವು ಹೇಳ್ತೀವಿ.
ಅವರಿಗೆ ಅವ್ರು ಓಟಿಗೋಸ್ಕರ ದಲಿತರು ಅವ್ರು ಯಾವತ್ತೂ ಕೂಡ ಸಿದ್ದರಾಮಯ್ಯನವರು ಎಂಥ ದಲಿತ ವಿರೋಧಿ ಅನ್ನೋದಕ್ಕೆ ನಿಮ್ಗೊಂದು ಹೇಳ್ತೀನಿ. ಪರಮೇಶ್ವರ್ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಅವರನ್ನ ಇವರೇ ಇವ್ರ ಜಾತಿಯವರನ್ನ ಚೂಬಿಟ್ಟು ಸೋಲ್ಸಾದ್ಮೇಲೆ ಶ್ರೀನಿವಾಸ್ ಪ್ರಸಾದ್ ಅವರು ನಮ್ಮ ಭಾಗದಲ್ಲಿರುವಂಥ ಟಾಲೆಸ್ಟ್ ಲೀಡ್ರು, ಅವರನ್ನು ಅನ್ಸೆರಮೋನಿಯಸ್ ಆಗಿ ಅವರ ಕ್ಯಾಬಿನೆಟ್ ಇಂದ ಕಿತ್ತಾಕಿದ್ರು. ಈ ಕಡೆ ಪರಮೇಶ್ವರ್ ಸಾಹೇಬರು ಬೇಡ್ಕೊಂಡ್ರು ಕೂಡ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡಲಿಲ್ಲ. ಇನ್ನು ಇವತ್ತು ಖರ್ಗೆ ಅವರಿಗೆ ಸಿದ್ದರಾಮಯ್ಯನವರು ಬಿಟ್ಕೊಡ್ತಾರ? ಇಷ್ಟಾಗಿಯೂ ಕೂಡ ಅಧಿಕಾರವನ್ನು ಬಿಡ್ಲಿಕ್ಕೆ ಅವರಿಗೆ ಇಷ್ಟ ಇಲ್ಲ. ಸಿದ್ದರಾಮಯ್ಯನವರು ಅಧಿಕಾರವನ್ನು ಕಬಳಿಸಿದ್ರು ಅಂತಂದ್ರೆ ಈ ಬಿಟ್ಕೊಡ್ತಾರ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.